Hi friends, welcome back to my channel. ನಾನು ನಿಮ್ಮ Nuthana Naik. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಒಂದು ಈವ್ನಿಂಗ್ 5 o'clock ಆಗಿದೆ ಸ್ನೇಹಿತರೆ. ಈಗ ಒಂದು ಚಾಟ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಬೋಟಿ ಕಡಲೆಕಾಳು ಹಾಕಿ ಒಂದು ಚಾಟ್ಸ್ ಸ್ನೇಹಿತರೆ. ಮಕ್ಕಳಿಗೆ ರಜಾ ಇದೆ ಸ್ನೇಹಿತರೆ, ಒಂದು ತಲೆ ತಿಂತಾರಂದರೆ ಅಷ್ಟಿಷ್ಟಲ್ಲ, ಅದು ಮಾಡಿಕೊಡು ಇದು ಮಾಡಿಕೊಡು ಅಂತಲೇ ಇರ್ತಾರೆ. ಅದಕ್ಕೋಸ್ಕರ ಈಗ 5 o'clock ತಲೆ ತಿಂತಾಯಿದ್ರು, ಅದಕ್ಕೋಸ್ಕರ ಒಂದು ನೆನಪು ಬಂತು, ಕಡಲೆಕಾಳು ಹಾಕಿ ಒಂದು ಚಾಟ್ಸ್ ಮಾಡೋಣ ಅಂತೇಳಿ ಕಡಲೆಕಾಳು ನೆನೆಸಿ ಸ್ವಲ್ಪ ಬೇಯಿಸಿ ಇಟ್ಕೊಂಡಿದ್ದೆ ಸ್ನೇಹಿತರೆ. ಬೋಟಿ ರೆಡಿ ಇಟ್ಕೊಂಡಿದ್ದೀನಿ, ಇದು ರೆಡಿಮೇಡ್ ಸಿಗುತ್ತೆ ಬೋಟಿ. ಒಂದು ಆನಿಯನ್ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಟೊಮೊಟೊ ಇದೆ ಸ್ನೇಹಿತರೆ, ಒಂದೇ ಒಂದು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು. ಈಗ ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ ಸ್ನೇಹಿತರೆ. ನೋಡಿ, ಈಗ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಬೋಟಿ ಹಾಕ್ತಾ ಇದ್ದೀವಿ, ಅದು ಪುಡಿ ಮಾಡ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಕಾಫಿ ಟೀ ಜೊತೆಗೆ ಎಲ್ಲ ತುಂಬ ಚೆನ್ನಾಗಿ ಬರುತ್ತಿದು. ನೋಡಿ ಸ್ನೇಹಿತರೆ, ಈ ಥರ ಎಲ್ಲ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ ನೀಟಾಗಿ. ಕೆಲವರು ಬೇರೆ ಥರನೂ ಮಾಡ್ತಾರೆ ಸ್ನೇಹಿತರೆ. ನಾನು ಸ್ವಲ್ಪ ಕಡಲೆಕಾಳು ಹಾಕಿ, ಕಡಲೆಕಾಳು ಫೇವ್ರೇಟು ನನ್ನ ಮಗನಿಗೆ, ಅದಕ್ಕೆ ಕಡಲೆಕಾಳು ಹಾಕಿ ಒಂದು ಚಾಟ್ಸ್ ಮಾಡೋಣ ಅಂತ, ಇದಕ್ಕೆ ಬೋಟಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಆನಿಯನ್ ಹಾಕೋಣ, ಒಂದೊಂದೇ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಸ್ನೇಹಿತರೆ. ಈಗ ಕ್ಯಾರೆಟ್ ತುರಿ ಹಾಕೋಣ. ಇದೆಲ್ಲ ಮಕ್ಕಳು ಹಾಗೆ ಕೊಟ್ಟರೆ ತಿನ್ನಲ್ಲ ಸ್ನೇಹಿತರೆ. ಒಂದೊಂದು ಕ್ಯಾರೆಟ್ ಹಸಿದು ತಿನ್ನಿ ಅಂತ ಹೇಳಿದ್ರೆ ಇಲ್ಲ ಇಲ್ಲ ಅಂತಾರೆ. ಇಲ್ಲ ಜ್ಯೂಸ್ ಮಾಡಿಕೊಡ್ಬೇಕು, ಇಲ್ಲ ಚಾಟ್ಸಲ್ಲಿ ಹಾಕಬೇಕು. ಈಗ ಟೊಮೊಟೊ ಹಾಕ್ತಾಯಿದ್ದೀನಿ. ಈಗ ಬೇಯಿಸಿರುವಂಥ ಕಡಲೆಕಾಳು ಹಾಕೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಲಾಸ್ಟಿಗೆ ನಾವು ಕೊತ್ತಂಬರಿ ಸೊಪ್ಪು. ನೋಡಿ ಸ್ನೇಹಿತರೆ, ಈಗ ಒಂದು ಮಿಕ್ಸ್ ಕೊಡೋಣ, ಕೈಯಿಂದನೇ ಕೊಡೋಣ ಸ್ನೇಹಿತರೆ. ಸ್ವಲ್ಪ ಸಾಲ್ಟ್ ಹಾಕೋಣ ಸ್ನೇಹಿತರೆ. ಒಂದು ಮಿಕ್ಸ್ ಕೊಡಿ, ಸಖತ್ತಾಗಿರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ರೆಡ್ ಚಿಲ್ಲಿ ಪೌಡ್ರು ಸ್ವಲ್ಪ ಹಾಕೋಣ. ಸ್ವಲ್ಪ ಸ್ಪೈಸಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಗ್ರೀನ್ ಚಿಲ್ಲಿ ಹಾಕಿಲ್ಲ ಸ್ನೇಹಿತರೆ, ಹಾಗಾಗಿ ಸ್ವಲ್ಪ ಚಾಟ್ ಮಸಾಲ ಹಾಕೋಣ. ಚಾಟ್ ಮಸಾಲ ಎಷ್ಟು ಬೇಕೋ ನೀವು ಫ್ಲೇವರಿಗೆ ಅಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ಸಾಕಾಗತ್ತೆ ಸ್ನೇಹಿತರೆ. ಈಗೆಲ್ಲ ಒಂದು ಮಿಕ್ಸ್ ಕೊಟ್ಟು, ಲೆಮನ್ ಇದ್ದರೆ ಲೆಮನ್ ಸ್ಕ್ವೀಸ್ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ.
ಸ್ವಲ್ಪ ಹಾಕ್ಕೊಂಡ್ರೆ ಲೆಮನ್, ಯಾಕಂದರೆ ಇಲ್ಲಿ ಟೊಮೊಟೊ ಇರೋದ್ರಿಂದ ಟೊಮೊಟೊನೂ ಹುಳಿ ಇರುತ್ತೆ. ಬೇಕಿದ್ರೆ ಹಾಕ್ಕೊಳ್ಳಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈಗ ನಾವು ಸರ್ವ್ ಮಾಡೋಣಂತೆ. ಬೌಲಿಗೆ ನಾವು ಹಾಕೋಣ ಸ್ನೇಹಿತರೆ. ಸೂಪರಾಗಿರುತ್ತೆ. ಈ ಥರ ಗಾರ್ನಿಷ್ ಮಾಡಿ ಕೊಟ್ಬಿಟ್ರೆ ನಮಗೂ ಉಳಿಸಲ್ಲ ಸ್ನೇಹಿತರೆ, ಹಾಗೆ ಖಾಲಿ ಆಗಿಬಿಡುತ್ತೆ. ಸೂಪರಾಗಿ ಬರ್ತಾ ಇದೆ ಸ್ನೇಹಿತರೆ. ಟೇಸ್ಟು ಅದೇ ಥರ ಇರುತ್ತೆ. ಕಡಲೆಕಾಳು ಬೇಯಿಸಿರೋದ್ರಿಂದ ಅದು ಮಧ್ಯ ಮಧ್ಯೆ ಸಿಗ್ತಾ ಇದ್ರೆ ಸಖತ್ತಾಗಿರುತ್ತೆ ಸ್ನೇಹಿತರೆ. ಈ ಥರ ನೀವು ಮಾಡ್ಕೊಂಡು ತಿನ್ನಿ ಸ್ನೇಹಿತರೆ, ಸೂಪರಾಗಿರುತ್ತೆ. ಹೇಗೆ ಬಂತು ಅಂತ ಹೇಳಿ ಸ್ನೇಹಿತರೆ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ಯಾರು ವಾಚ್ ಮಾಡ್ತಿದ್ದೀರೋ ಮಿಸ್ ಮಾಡ್ದಂಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಮಗೆ ಇನ್ನೂ ಪ್ರೋತ್ಸಾಹ ಸಿಗತ್ತೆ ಸ್ನೇಹಿತರೆ. ಇನ್ನೂ ಮಾಡಲಿಕ್ಕೆ ನಮಗೆ ನೀವೇ ಇನ್ಸ್ಪಿರೇಷನ್ ಸ್ನೇಹಿತರೆ. 1K ಆಗಿದೆ. ಎಲ್ಲ ಸಬ್ಸ್ಕ್ರೈಬರ್ಸಿಗೂ ನಾನು thank you so much ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ವಾಚ್ ಮಾಡಿದ್ದಕ್ಕೆ thank you, thank you so much guys.